ಇಲ್ಲಿ ಹೇಳಿದಾರ, ಅವ್ರು ಹೇಳಿದಾರ, ಅವ್ರು ಹೇಳೋರು ಅಥವಾ ಟಿ ವಿಲೇನೋ ಅಂತ ಹೇಳಿದ್ರು ನನಗೆ.
ದಾಖಲೆಗಳನ್ನ ಬಿಡುಗಡೆ.
ಅವ್ರು ಹೇಳಿದ್ರು ಅಂತ ಏನು ಪ್ರೆಸ್ಸಲ್ಲಿ ಬಂದಿಲ್ಲ. ನೋಡಿ, ದಾಖಲೆಗಳನ್ನ ತಿದ್ದುವಂತಹ ದೈನೇಸಿ ಪರಿಸ್ಥಿತಿ ಇಲ್ಲಿ ಯಾರಿಗೂ ಬಂದಿಲ್ಲ. ಅಂತ ನೀಚ ಕೆಲಸಕ್ಕೂ ಇಲ್ಲಿ ಯಾರೂ ಕೈ ಹಾಕೋರಿಲ್ಲ. ಇಲ್ಲಿ ಈ ಈ ಈ ಒಂದು ಪ್ರಕರಣ ಈಗಾಗಲೇ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿದೆ. ಇಪ್ಪತ್ತೊಂಬತ್ತನೇ ತಾರೀಕು ತನಕ ತಡೆ ಇದೆ, ಆಮೇಲೆ ಡಿಸಿಷನ್ ಕೊಡ್ತೀನಿ ಅಂತ ಹೇಳೋರೆ. ಆದ್ರೂ ನೀವು ಕೇಳ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀನಿ. ಇದರಲ್ಲಿ ದಾಖಲೆ ತಿದ್ದುವಂತಹ ಪರಿಸ್ಥಿತಿ ಆಗಲಿ, ಇನ್ನೊಂದೇನೋ ಅಲ್ಲಿ ಬೇರೆ ಏನೋ ಅಂತ ಕೆಲಸ ಮಾಡುವಂಥ ದೈನೇಸಿ ಸ್ಥಿತಿ ಆಗಲಿ, ಅಂಥ ನೀಚ ಕೆಲಸಕ್ಕೆ ಯಾರೂ ಕೈ ಹಾಕ್ತಾ ಇಲ್ಲ. ಇದು ನಮ್ಮ ಪೋರ್ಟ್ಫೋಲಿಯೋ ಅಲ್ಲ. ಇದು ಈ ಥರ ಮಾಡುವಂಥದ್ದು ಯಾರಿಗೂ ನಮ್ಮ ಇಲಾಖೆಯಲ್ಲೂ ಇಲ್ಲ, congress ಪಕ್ಷದಲ್ಲೂ ಇದಿಲ್ಲ. ದಾಖಲೆ ತಿದ್ದಿಲ್ಲ, ಏನಿದೆ ಅದನ್ನೇ ಅಪ್ಲಿಕೇಶನಲ್ಲಿ ಒಂದು ಎರರ್ ಎಲ್ಲಿ ಮಿಸ್ಟೇಕ್ ಆಗಲ್ವಾ, ಟೈಪಿಕಲ್ ಮಿಸ್ಟೇಕ್ ಆಗಲ್ವಾ? ಈಗ ನೀವು ಹೇಳಿದ ಇದನ್ನೇ ನೋಡ್ತಾ ಇದ್ದೀವಿ, ಟಿ ವಿಲಿ ನೋಡ್ತಾ ಇದ್ದೆ, ಇಲ್ಲಿ ಬರೆದಿದ್ದಾರೆ, ಇಲ್ಲಿ ನನ್ನ ಜಮೀನಿಗೆ ಇದುವರೆಗೂ ಪ್ರಾಧಿಕಾರವು ಯಾವುದೇ ರೀತಿಯ ಪರಿಹಾರವನ್ನು ನೀಡಿರುವುದಿಲ್ಲ, ಆದ್ದರಿಂದ ನನ್ನ ಮೂರು ಪಾಯಿಂಟ್ ಒಂದು ಆರು ಎಕರೆ ಜಮೀನಿಗೆ ಅನುಗುಣವಾಗಿ ಅಷ್ಟೇ ವಿಸ್ತೀರ್ಣದ ಜಮೀನನ್ನು ಅಂತ ಬರೆದ್ಬಿಟ್ಟು ಇಲ್ಲೇನೋ ತಪ್ಪು ಬರೆದಿರ್ಬೇಕು ಅವರು. ತಪ್ಪು ಬರೆದಿರ್ಬೇಕಾದ್ರೆ ಇದನ್ನ ಒಡೆದಾಕ್ಬಿಟ್ಟು ಇದನ್ನು ವೈಟ್ನರ್ ಹಾಕ್ಬಿಟ್ಟು ಕಂಟಿನ್ಯೂ ಆಗಿ ಬರೆದಿದ್ದಾರೆ ನೋಡಿ, ಅಲ್ಲಿ ಕಂಟಿನ್ಯೂಸ್ ಇದೆ. ಪ್ರಾಧಿಕಾರವು ರಚಿಸಿದ ಸಮಾನಾಂತರ ಬಡಾವಣೆಯಲ್ಲಿ ನೀಡುವಂತೆ ಕೋರುತ್ತೇನೆ, ಇಲ್ಲವಾದಲ್ಲಿ ನನ್ನ ಜಮೀನನ್ನು ನನಗೆ ಹಿಂದಿರುಗಿಸುವಂತೆ ಕೋರಿಕೊಳ್ಳುತ್ತೇನೆ. ಇದಕ್ಕಿಂತ ಕ್ಲಿಯರೆನ್ಸ್ ಏನು ಬೇಕಿದೆ? ಸಮಾನಾಂತರ ಇಲ್ಲಿ ಸಮಾನಾಂತರ ಪ್ರಾಧಿಕಾರವು ರಚಿಸಿದ ಸಮಾನಾಂತರ ಬಡಾವಣೆಯಲ್ಲಿ ನೀಡುವಂತೆ ಕೋರುತ್ತೇನೆ. ಮುಗ್ದೇ ಹೋಯ್ತಲ್ಲ ಅಲ್ಲಿ. ಅಲ್ಲೇನಾದರೂ ಅವ್ರು ಬರ್ಕೊಂಡಿದ್ರು ಈ ಪ್ರಾಧಿಕಾರವು ರಚಿಸಿದ ಸಮಾನಾಂತರ ಬಡಾವಣೆಯಲ್ಲಿ ನೀಡುವಂತೆ ಕೋರುತ್ತೇನೆ ಅಂತ ಯಾಕೆ ಬರೀತಾ ಇದ್ರು? ಎಲ್ಲ ಟಿ ವಿಗಳಲ್ಲೂ ಹಾಕ್ತಾ ಇದ್ದಾರೆ. ಏನು ಅದರಲ್ಲಿ ಯಾವುದೋ ಎಂಥ ಲೇಔಟ್ ಅದು ಇವರು ಸೈಟ್ ತಗೊಂಡಿರೋದು
ಕೆ ಹೆಸರೇನಾ?
ವಿಜಯನಗರ ಲೇಔಟಲ್ಲಿ ಅಂತ. ಆ ಥರ ಹಂಗಾದರೆ ವಿಜಯನಗರ ಲೇಔಟಲ್ಲಿ ಅಂತ ಬರೆದಿದ್ರೆ ಪ್ರಾಧಿಕಾರವು ರಚಿಸಿದ ಸಮಾನಾಂತರ ಬಡಾವಣೆಯಲ್ಲಿ ಕೊಡ್ತಾಯಿದ್ರಿ ಕೊಡ್ರಿ ಅಂತ ಯಾಕೆ ಬರ್ದಿರೋರು ಇಲ್ಲಿ? ದಯವಿಟ್ಟು ಇದನ್ನು ಅರ್ಥ ಮಾಡ್ಕೋಬೇಕು ಮಾಧ್ಯಮ ಮಿತ್ರರು. ಸುಮ್ಮನೆ ಈ ಥರ ಈ ಥರ ಸುಳ್ಳು ಯಾರೋ ಹೇಳ್ತಾರೆ, ಸುಳ್ಳು ಪ್ರಚಾರಕ್ಕೆ ಎಲ್ಲ ಮಾಡಬಾರ್ದು. ನೀವು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಪ್ರೆಸ್ನವರು, ಆದ್ದರಿಂದ ಯಾವುದೇ ದಾಖಲೆಗಳು ತಿರ್ಚಿಲ್ಲ. ಇದು ಈಗಾಗಲೇ ಸುಮಾರು ವರ್ಷಗಳಿಂದ ಈ ಅಪ್ಲಿಕೇಶನ್ಸು ಇದೆಲ್ಲರ ಕೈಯಲ್ಲಿದೆ. ತಿದ್ದುವಂಥ ಕೆಲಸ, ತಿದ್ದುವಂಥ ನೀಚ ಕೆಲಸಕ್ಕೆ ಯಾರೂ ಮಾಡಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ನಾನು ಹೇಳ ಇದು.
ಇನ್ನೊಂದು ಇನ್ನೊಂದು ಮಾತು ಹೇಳಿದ್ರೆ, ಹೆಲಿಕಾಪ್ಟರ್ ಹೋಗಿದ್ದಾರೆ, ಬೆಂಗಳೂರಿಂದ ಮೈಸೂರು ಬರೋಕ್ಕೆ ನಲವತ್ತೈದು ನಿಮಿಷದಲ್ಲಿ, ಇನ್ನೂ ಒಂದೂವರೆ ಗಂಟೆಯಲ್ಲಿ ಬೇಗನೆ ಬರ್ಬೋದಾಗಿತ್ತು, ಇವರು ಹೆಲಿಕಾಪ್ಟರ್ ತಗೊಂಡೋಗೋರೆ ಅಂತ ದಾಖಲೆಗಳನ್ನ ಮತ್ತೊಂದು ಅಂಶವನ್ನ ಈಗ ಕುಮಾರಸ್ವಾಮಿ ಪ್ರಸ್ತಾಪ ಪ್ರೆಸ್ ಮೀಟಲ್ಲಿ.
ಯಾರು ಹೇಳಿದ್ದು? ಎಲ್ಲಿ?
ನೋಡಿ, ಕುಮಾರಸ್ವಾಮಿ ಅವ್ರ ಮಾತುಗಳಿಗೆಲ್ಲ ನಾನು ಆನ್ಸರ್ ಕೊಡೋಕೆ ಹೋಗಲ್ಲ. ಕುಮಾರಸ್ವಾಮಿ ಅವರು ಕೇಂದ್ರದ ಮಂತ್ರಿ, ಅವರು ಇದ್ರ ಥರ ಮಾತಾಡೋದು ಬಿಟ್ಟಿಲ್ಲ ಅವರು. ಅವ್ರು ಯಾಕೆ ಈ ಥರ ಮಾತಾಡ್ತಾರೋ? ಅವ್ರು ಯಾವತ್ತು ಮೈಸೂರಿಗೆ ಹೋಗಲೇ ಇಲ್ವಾ? ಹೆಲಿಕಾಪ್ಟ್ರಲ್ಲಿ ಯಾವತ್ತು ಹೋಗಲೇ ಇಲ್ವಾ ಅವರು? ಬಿಡಿ, ಅವ್ರ ಮಾತುಗಳಿಗೆಲ್ಲ ನಾನು ಉತ್ತರ ಕೊಡ್ಲಿಕ್ಕೆ ಹೋಗೋದಿಲ್ಲ.
ಕುಮಾರಸ್ವಾಮಿ ಅವರು ಸಂಪೂರ್ಣವಾಗಿ ಹತಾಶರಾಗಿದ್ದಾರೆ. ತಿದ್ದದ್ದು ಏನು ಪ್ರಶ್ನೆನೇ ಬರಲ್ಲ. ಅವ್ರು ಏನಾದರೂ ಆ ಥರ ಒಂದು ಮಾಡೋದು ಅವಶ್ಯಕತೆ ಇದ್ದಿದ್ರೆ ಅವರು ಎರಡು ಸಾವಿರ ಹದಿಮೂರರಿಂದ ಎರಡು ಸಾವಿರ ಹದಿನೆಂಟುವರೆಗೆ ಸನ್ಮಾನ್ಯ siddaramaiah ಅವರು ಮುಖ್ಯಮಂತ್ರಿ ಆಗಿದ್ರು. ಏನಾದರೂ ಕೂಡ ಅವರು ಮಾಡ್ಬೋದಾಗಿತ್ತು.
ಈಗ ಕೋರ್ಟಲ್ಲಿದೆ, ಇದು ಕೋರ್ಟಲ್ಲಿದೆ, ನಮ್ಮ ಮಾತಾಡೋದು ಬೇಡ.
ಅವರು ಕೋರ್ಟಲ್ಲಿದ್ದ ಮ್ಯಾಟರ್ ಎಲ್ಲ ಸ್ಪಷ್ಟವಾಗಿ ಕೋರ್ಟಲ್ಲಿದೆ, ಇನ್ವೆಸ್ಟಿಗೇಷನ್ ಆಗ್ತಾ ಇದೆ ಸಂಪೂರ್ಣವಾಗಿ. ಇವಾಗ ಟ್ವೆಂಟಿ ನೈನ್ತ್ ತನಕ ಇದ್ರ ಬಗ್ಗೆ ಯಾರು ಏನು ಚರ್ಚೆ ಮಾಡಬಾರ್ದು ಅಂತ ಕೋರ್ಟ್ ಅವರೇ ಹೇಳಿದ್ದಾರೆ. ಮೊನ್ನೆನದ್ದು ಎಲ್ಲ ಎಂಟೈರ್ ಪ್ರೊಸೀಡಿಂಗ್ಸ್ ತಾವು ನೋಡಿದಿರಿ. ಇಪ್ಪತ್ತೊಂಬತ್ತನೇ ತಾರೀಖು ತನಕ ಎರಡೂವರೆ ಏನು ಮಾತಾಡೋದು ಅವಶ್ಯಕತೆ ಇಲ್ಲ. ಏನಿದ್ರು ಕೂಡ ಇವಾಗ ಕೋರ್ಟಲ್ಲಿ ಎಲ್ಲ ಬಹಿರಂಗ ಆಗ್ತದೆ, ಇನ್ವೆಸ್ಟಿಗೇಷನ್ ಆಗ್ತದೆ, ಗೊತ್ತಾಗ್ತದೆ.
ಅಜಯ್ ಭಾಯ್, ಒಂದು ವಿಚಾರ ನಾನು ಇನ್ನೊಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೀನಿ.
ಇವ್ರು
ಕುಮಾರಸ್ವಾಮಿ ಮತ್ತು ಯಾರೇ ಈ ಆರೋಪಗಳು ಮಾಡ್ತಾ ಇರೋರು, ನಿಮ್ದು ಏನು ದಾಖಲೆಗಳಿದ್ರೂ ನೀವು ಕೋರ್ಟಿಗೆ ಕೊಡಿಯಲ್ಲ. ನಿಮ್ದು ಏನು ದಾಖಲೆಗಳಿದ್ರೂ ಕಮಿಟಿ ರಚನೆ ಮಾಡಿದ್ದೀವಿ ಅಲ್ಲಿ ಕೊಡಿ. ಈ ಥರ ಪ್ರೆಸ್ಸಲ್ಲಿ ಕೂತ್ಕೊಂಡು ಸುಳ್ಳು ಸುಳ್ಳು ಮಾತಾಡಿ ಕೋರ್ಟನ್ನು ಕನ್ಫ್ಯೂಸ್ ಮಾಡುವಂಥದ್ದಕ್ಕೆ ಹೋಗಬೇಡಿ.
ಇದರ ಎಲ್ಲ ತೋರಿಸಿ ಮತ್ತೆ
ಮಾನ್ಯ ನ್ಯಾಯಾಧೀಶರಲ್ಲಾದ್ರೂ ನಂಬಿಕೆ ಇಡಿ. ಘನವೆತ್ತ ನ್ಯಾಯಾಧೀಶರು ಇಪ್ಪತ್ತೊಂಬತ್ತನೇ ತಾರೀಕು ಈ ವಿಚಾರದ ಬಗ್ಗೆ ನಾನೇ ಅವರೇ ಖುದ್ದಾಗಿ ಕೂತ್ಕೊಂಡು ವಿಚಾರಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿ ತನಕ ಆದರೂ ಸುಮ್ಮನೆ ಇರಿ. ತಮ್ಗೇನಾದರೂ ಡೌಟ್ಸ್ ಇದ್ದರೆ ಅಲ್ಲಿ ಕೊಡಿ. ಸುಮ್ಮ ಸುಮ್ಮನೆ ಈ ಥರ ಅಪಪ್ರಚಾರ ಮಾಡಿಕೊಂಡು ಸುಳ್ಳು ಸುಳ್ಳು ಸುದ್ದಿ ಮಾಡೋದ್ರಿಂದ ಈ ನೀವು ನಂಬಿಕೆ, ಈ ಜನಗಳಿಗೆ ಈಗಾಗಲೇ ನಂಬಿಕೆ ಹೋಗಿದೆ, ಇದ್ದಿದ್ದು ನಂಬಿಕೆ ಕಳ್ಕೊತೀರ.
ಇದು ಸುಳ್ಳು ಸುದ್ದಿ ಮತ್ತೆ ಅಪಪ್ರಚಾರ ಮಾಡೋದು ಅವಶ್ಯಕತೆ ಇಲ್ಲ.
ಸರ್, ಕುಮಾರಸ್ವಾಮಿ ಅವ್ರ ವಿರುದ್ಧನೂ ಕೂಡ ಈಗ ರಾಜ್ಯಪಾಲರಿಗೆ ಲೋಕಾಯುಕ್ತ ಎಸ್ I T ಈಗ ಅವ್ರಿಗೆ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಒಂದು ಇದು ಕೊಡಿ ಅನುಮತಿ ಕೇಳಿದ್ದಾರೆ.
ಅದನ್ನು ನೋಡಿ, ಈಗ ಚಾರ್ಜ್ ಶೀಟ್ ಸಲ್ಲಿಸೋಕ್ಕೆ ಈಗಾಗಲೇ ಎಸ್ ಐ ಟಿ ಅವ್ರು ಕೇಳಿದ್ದಾರೆ. ರಾಜ್ಯಪಾಲರು ನಿರ್ಧಾರ ಮಾಡಲಿ, ಆ ನಿರ್ಧಾರದ ಮೇಲೆ ನಾವು ಪ್ರತಿಕ್ರಿಯೆ ಕೊಡ್ತೀವಿ ಆದಮೇಲೆ. Thank you.
Okay.
ಇಲ್ಲಿ ಹೇಳಿದಾರ, ಅವ್ರು ಹೇಳಿದಾರ, ಅವ್ರು ಹೇಳೋರು ಅಥವಾ ಟಿ ವಿಲೇನೋ ಅಂತ ಹೇಳಿದ್ರು ನನಗೆ.
ದಾಖಲೆಗಳನ್ನ ಬಿಡುಗಡೆ.
ಅವ್ರು ಹೇಳಿದ್ರು ಅಂತ ಏನು ಪ್ರೆಸ್ಸಲ್ಲಿ ಬಂದಿಲ್ಲ. ನೋಡಿ, ದಾಖಲೆಗಳನ್ನ ತಿದ್ದುವಂತಹ ದೈನೇಸಿ ಪರಿಸ್ಥಿತಿ ಇಲ್ಲಿ ಯಾರಿಗೂ ಬಂದಿಲ್ಲ. ಅಂತ ನೀಚ ಕೆಲಸಕ್ಕೂ ಇಲ್ಲಿ ಯಾರೂ ಕೈ ಹಾಕೋರಿಲ್ಲ. ಇಲ್ಲಿ ಈ ಈ ಈ ಒಂದು ಪ್ರಕರಣ ಈಗಾಗಲೇ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿದೆ. ಇಪ್ಪತ್ತೊಂಬತ್ತನೇ ತಾರೀಕು ತನಕ ತಡೆ ಇದೆ, ಆಮೇಲೆ ಡಿಸಿಷನ್ ಕೊಡ್ತೀನಿ ಅಂತ ಹೇಳೋರೆ. ಆದ್ರೂ ನೀವು ಕೇಳ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀನಿ. ಇದರಲ್ಲಿ ದಾಖಲೆ ತಿದ್ದುವಂತಹ ಪರಿಸ್ಥಿತಿ ಆಗಲಿ, ಇನ್ನೊಂದೇನೋ ಅಲ್ಲಿ ಬೇರೆ ಏನೋ ಅಂತ ಕೆಲಸ ಮಾಡುವಂಥ ದೈನೇಸಿ ಸ್ಥಿತಿ ಆಗಲಿ, ಅಂಥ ನೀಚ ಕೆಲಸಕ್ಕೆ ಯಾರೂ ಕೈ ಹಾಕ್ತಾ ಇಲ್ಲ. ಇದು ನಮ್ಮ ಪೋರ್ಟ್ಫೋಲಿಯೋ ಅಲ್ಲ. ಇದು ಈ ಥರ ಮಾಡುವಂಥದ್ದು ಯಾರಿಗೂ ನಮ್ಮ ಇಲಾಖೆಯಲ್ಲೂ ಇಲ್ಲ, congress ಪಕ್ಷದಲ್ಲೂ ಇದಿಲ್ಲ. ದಾಖಲೆ ತಿದ್ದಿಲ್ಲ, ಏನಿದೆ ಅದನ್ನೇ ಅಪ್ಲಿಕೇಶನಲ್ಲಿ ಒಂದು ಎರರ್ ಎಲ್ಲಿ ಮಿಸ್ಟೇಕ್ ಆಗಲ್ವಾ? ಟೈಪಿಕಲ್ ಮಿಸ್ಟೇಕ್ ಆಗಲ್ವಾ? ಈಗ ನೀವು ಹೇಳಿದ ಇದನ್ನೇ ನೋಡ್ತಾ ಇದ್ದೀವಿ, ಟಿ ವಿಲಿ ನೋಡ್ತಾ ಇದ್ದೆ, ಇಲ್ಲಿ ಬರೆದಿದ್ದಾರೆ, ಇಲ್ಲಿ ನನ್ನ ಜಮೀನಿಗೆ ಇದುವರೆಗೂ ಪ್ರಾಧಿಕಾರವು ಯಾವುದೇ ರೀತಿಯ ಪರಿಹಾರವನ್ನು ನೀಡಿರುವುದಿಲ್ಲ, ಆದ್ದರಿಂದ ನನ್ನ ಮೂರು ಪಾಯಿಂಟ್ ಒಂದು ಆರು ಎಕರೆ ಜಮೀನಿಗೆ ಅನುಗುಣವಾಗಿ ಅಷ್ಟೇ ವಿಸ್ತೀರ್ಣದ ಜಮೀನನ್ನು ಅಂತ ಬರೆದ್ಬಿಟ್ಟು ಇಲ್ಲೇನೋ ತಪ್ಪು ಬರೆದಿರ್ಬೇಕು ಅವರು. ತಪ್ಪು ಬರೆದಿರ್ಬೇಕಾದ್ರೆ ಇದನ್ನು ಒಡೆದಾಕ್ಬಿಟ್ಟು ಇನ್ನು ವೈಟ್ನರ್ ಹಾಕ್ಬಿಟ್ಟು ಕಂಟಿನ್ಯೂ ಆಗಿ ಬರೆದಿದ್ದಾರೆ ನೋಡಿ, ಅಲ್ಲಿ ಕಂಟಿನ್ಯೂಸ್ ಇದೆ. ಪ್ರಾಧಿಕಾರವು ರಚಿಸಿದ ಸಮಾನಾಂತರ ಬಡಾವಣೆಯಲ್ಲಿ ನೀಡುವಂತೆ ಕೋರುತ್ತೇನೆ, ಇಲ್ಲವಾದಲ್ಲಿ ನನ್ನ ಜಮೀನನ್ನು ನನಗೆ ಹಿಂದಿರುಗಿಸುವಂತೆ ಕೋರಿಕೊಳ್ಳುತ್ತೇನೆ. ಇದಕ್ಕಿಂತ ಕ್ಲಿಯರೆನ್ಸ್ ಏನು ಬೇಕಿದೆ? ಸಮಾನಾಂತರ ಇಲ್ಲಿ ಸಮಾನಾಂತರ ಪ್ರಾಧಿಕಾರವು ರಚಿಸಿದ ಸಮಾನಾಂತರ ಬಡಾವಣೆಯಲ್ಲಿ ನೀಡುವಂತೆ ಕೋರುತ್ತೇನೆ. ಮುಗ್ದೇ ಹೋಯ್ತಲ್ಲ ಅಲ್ಲಿ. ಅಲ್ಲೇನಾದರೂ ಅವ್ರು ಬರ್ಕೊಂಡಿದ್ರು ಈ ಪ್ರಾಧಿಕಾರವು ರಚಿಸಿದ ಸಮಾನಾಂತರ ಬಡಾವಣೆಯಲ್ಲಿ ನೀಡುವಂತೆ ಕೋರುತ್ತೇನೆ ಅಂತ ಯಾಕೆ ಬರೀತಾ ಇದ್ರು? ಎಲ್ಲ ಟಿ ವಿಗಳಲ್ಲೂ ಆಗ್ತಾ ಇದ್ದಾರೆ. ಏನು ಅದರಲ್ಲಿ ಯಾವುದೋ ಎಂಥ ಲೇಔಟ್ ಅದು ಇವರು ಸೈಟ್ ತಗೊಂಡಿರೋದು
ಕೆ ಹೆಸರೇನಾ?
ವಿಜಯನಗರ ಲೇಔಟಲ್ಲಿ ಅಂತ. ಆ ಥರ ಹಂಗಾದರೆ ವಿಜಯನಗರ ಲೇಔಟಲ್ಲಿ ಅಂತ ಬರೆದಿದ್ರೆ ಪ್ರಾಧಿಕಾರವು ರಚಿಸಿದ ಸಮಾನಾಂತರ ಬಡಾವಣೆಯಲ್ಲಿ ಕೊಡ್ತಾಯಿದ್ರಿ ಕೊಡ್ರಿ ಅಂತ ಯಾಕೆ ಬರ್ದಿರೋರು ಇಲ್ಲಿ? ದಯವಿಟ್ಟು ಇದನ್ನು ಅರ್ಥ ಮಾಡ್ಕೋಬೇಕು ಮಾಧ್ಯಮ ಮಿತ್ರರು. ಸುಮ್ಮನೆ ಈ ಥರ ಈ ಥರ ಸುಳ್ಳು ಯಾರೋ ಹೇಳ್ತಾರೆ, ಸುಳ್ಳು ಪ್ರಚಾರಕ್ಕೆ ಎಲ್ಲ ಮಾಡಬಾರ್ದು. ನೀವು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಪ್ರೆಸ್ನವರು, ಆದ್ದರಿಂದ ಯಾವುದೇ ದಾಖಲೆಗಳು ತಿರ್ಚಿಲ್ಲ. ಇದು ಈಗಾಗಲೇ ಸುಮಾರು ವರ್ಷಗಳಿಂದ ಈ ಅಪ್ಲಿಕೇಶನ್ಸು ಇದೆಲ್ಲರ ಕೈಯಲ್ಲಿದೆ. ತಿದ್ದುವಂಥ ಕೆಲಸ, ತಿದ್ದುವಂಥ ನೀಚ ಕೆಲಸಕ್ಕೆ ಯಾರೂ ಮಾಡಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ನಾನು ಎಲ್ಲ ಇದು.
ಇನ್ನೊಂದು ಇನ್ನೊಂದು ಮಾತು ಹೇಳಿದ್ರೆ ಹೆಲಿಕಾಪ್ಟರ್ ಹೋಗಿದ್ದಾರೆ, ಬೆಂಗಳೂರಿಂದ ಮೈಸೂರು ಬರೋಕ್ಕೆ ನಲವತ್ತೈದು ನಿಮಿಷದಲ್ಲಿ ಇನ್ನೂ ಒಂದೂವರೆ ಗಂಟೆಯಲ್ಲಿ ಬೇಗನೆ ಬರ್ಬೋದಾಗಿತ್ತು, ಇವರು ಹೆಲಿಕಾಪ್ಟರ್ ತಗೊಂಡೋಗೋರೆ ಅಂತ ದಾಖಲೆಗಳನ್ನ ಮತ್ತೊಂದು ಅಂಶವನ್ನ ಈಗ ಕುಮಾರಸ್ವಾಮಿ ಪ್ರಸ್ತಾಪ ಪ್ರೆಸ್ ಮೀಟಲ್ಲಿ.
ಯಾರು ಹೇಳಿದ್ದು? ಎಲ್ಲಿ? ನೋಡಿ, ಕುಮಾರಸ್ವಾಮಿ ಅವ್ರ ಮಾತುಗಳಿಗೆಲ್ಲ ನಾನು ಆನ್ಸರ್ ಕೊಡೋಕೆ ಹೋಗಲ್ಲ. ಕುಮಾರಸ್ವಾಮಿ ಅವರು ಕೇಂದ್ರದ ಮಂತ್ರಿ, ಅವರು ಇದ್ರ ಥರ ಮಾತಾಡೋದು ಬಿಟ್ಟಿಲ್ಲ ಅವರು. ಅವ್ರು ಯಾಕೆ ಈ ಥರ ಮಾತಾಡ್ತಾರೋ? ಅವ್ರು ಯಾವತ್ತು ಮೈಸೂರಿಗೆ ಹೋಗಲೇ ಇಲ್ವಾ? ಹೆಲಿಕಾಪ್ಟ್ರಲ್ಲಿ ಯಾವತ್ತು ಹೋಗಲೇ ಇಲ್ವಾ ಅವರು? ಬಿಡಿ, ಅವ್ರ ಮಾತುಗಳಿಗೆಲ್ಲ ನಾನು ಉತ್ತರ ಕೊಡ್ಲಿಕ್ಕೆ ಹೋಗೋದಿಲ್ಲ.
ಕುಮಾರಸ್ವಾಮಿ ಅವರು ಸಂಪೂರ್ಣವಾಗಿ ಹತಾಶರಾಗಿದ್ದಾರೆ. ತಿದ್ದದ್ದು ಏನು ಪ್ರಶ್ನೆನೇ ಬರಲ್ಲ. ಅವ್ರು ಏನಾದರೂ ಆ ಥರ ಒಂದು ಮಾಡೋದು ಅವಶ್ಯಕತೆ ಇದ್ದಿದ್ರೆ ಅವರು ಎರಡು ಸಾವಿರ ಹದಿಮೂರರಿಂದ ಎರಡು ಸಾವಿರ ಹದಿನೆಂಟುವರೆಗೆ ಸನ್ಮಾನ್ಯ siddaramaiah ಅವರು ಮುಖ್ಯಮಂತ್ರಿ ಆಗಿದ್ರು. ಏನಾದರೂ ಕೂಡ ಅವರು ಮಾಡ್ಬೋದಾಗಿತ್ತು.
ಈಗ ಕೋರ್ಟಲ್ಲಿದೆ, ಇದು ಕೋರ್ಟಲ್ಲಿದೆ, ನಮ್ಮ ಮಾತಾಡೋದು ಬೇಡ.
ಅವರು ಕೋರ್ಟಲ್ಲಿದ್ದ ಮ್ಯಾಟರ್ ಎಲ್ಲ ಸ್ಪಷ್ಟವಾಗಿ ಕೋರ್ಟಲ್ಲಿದೆ, ಇನ್ವೆಸ್ಟಿಗೇಷನ್ ಆಗ್ತಾ ಇದೆ ಸಂಪೂರ್ಣವಾಗಿ. ಇವಾಗ ಟ್ವೆಂಟಿ ನೈನ್ತ್ ತನಕ ಇದ್ರ ಬಗ್ಗೆ ಯಾರು ಏನು ಚರ್ಚೆ ಮಾಡಬಾರ್ದಂತ ಕೋರ್ಟ್ ಅವರೇ ಹೇಳಿದ್ದಾರೆ. ಮೊನ್ನೆನದ್ದು ಎಲ್ಲ ಎಂಟೈರ್ ಪ್ರೊಸೀಡಿಂಗ್ಸ್ ತಾವು ನೋಡಿದಿರಿ. ಇಪ್ಪತ್ತೊಂಬತ್ತನೇ ತಾರೀಖು ತನಕ ಎರಡೂವರೆ.
ಬಗ್ಗೆ ಏನು ಮಾತಾಡೋದು ಅವಶ್ಯಕತೆ ಇಲ್ಲ. ಏನಿದ್ರು ಕೂಡ ಇವಾಗ ಕೋರ್ಟಲ್ಲಿ ಎಲ್ಲ ಬಹಿರಂಗ ಆಗ್ತದೆ, ಇನ್ವೆಸ್ಟಿಗೇಷನ್ ಆಗ್ತದೆ, ಗೊತ್ತಾಗ್ತದೆ.
ಅಜಯ್ ಭಾಯ್, ಒಂದು ವಿಚಾರ ನಾನು ಇನ್ನೊಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೀನಿ.
ಇವ್ರು
ಕುಮಾರಸ್ವಾಮಿ ಮತ್ತು ಯಾರೇ ಈ ಆರೋಪಗಳು ಮಾಡ್ತಾ ಇರೋರು, ನಿಮ್ದು ಏನು ದಾಖಲೆಗಳಿದ್ರೂ ನೀವು ಕೋರ್ಟಿಗೆ ಕೊಡಿಯಲ್ಲ. ನಿಮ್ದು ಏನು ದಾಖಲೆಗಳಿದ್ರೂ ಕಮಿಟಿ ರಚನೆ ಮಾಡಿದ್ದೀವಿ ಅಲ್ಲಿ ಕೊಡಿ. ಈ ಥರ ಪ್ರೆಸ್ಸಲ್ಲಿ ಕೂತ್ಕೊಂಡು ಸುಳ್ಳು ಸುಳ್ಳು ಮಾತಾಡಿ ಕೋರ್ಟನ್ನು ಕನ್ಫ್ಯೂಸ್ ಮಾಡುವಂಥದ್ದಕ್ಕೆ ಹೋಗಬೇಡಿ.
ಇದರ ಎಲ್ಲ ತೋರಿಸಿ ಮತ್ತೆ
ಮಾನ್ಯ ನ್ಯಾಯಾಧೀಶರಲ್ಲಾದ್ರೂ ನಂಬಿಕೆ ಇಡಿ. ಘನವೆತ್ತ ನ್ಯಾಯಾಧೀಶರು ಇಪ್ಪತ್ತೊಂಬತ್ತನೇ ತಾರೀಕು ಈ ವಿಚಾರದ ಬಗ್ಗೆ ನಾನೇ ಅವರೇ ಖುದ್ದಾಗಿ ಕೂತ್ಕೊಂಡು ವಿಚಾರಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿ ತನಕ ಆದರೂ ಸುಮ್ಮನೆ ಇರಿ, ತಮ್ಗೇನಾದರೂ ಡೌಟ್ಸ್ ಇದ್ದರೆ ಅಲ್ಲಿ ಕೊಡಿ. ಸುಮ್ಮ ಸುಮ್ಮನೆ ಈ ಥರ ಅಪಪ್ರಚಾರ ಮಾಡಿಕೊಂಡು ಸುಳ್ಳು ಸುಳ್ಳು ಸುದ್ದಿ ಮಾಡೋದ್ರಿಂದ ಈ ನೀವು ನಂಬಿಕೆ, ಈ ಜನಗಳಿಗೆ ಈಗಾಗಲೇ ನಂಬಿಕೆ ಹೋಗಿದೆ, ಇದ್ದಿದ್ದು ನಂಬಿಕೆ ಕಳ್ಕೊತೀರ.
ಇದು ಸುಳ್ಳು ಸುದ್ದಿ ಮತ್ತೆ ಅಪಪ್ರಚಾರ ಮಾಡೋದು ಅವಶ್ಯಕತೆ ಇಲ್ಲ.
ಸರ್, ಕುಮಾರಸ್ವಾಮಿ ಅವ್ರ ವಿರುದ್ಧನೂ ಕೂಡ ಈಗ ರಾಜ್ಯಪಾಲರಿಗೆ ಲೋಕಾಯುಕ್ತ ಎಸ್ I T ಈಗ ಅವ್ರಿಗೆ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಒಂದು ಇದು ಕೊಡಿ ಅನುಮತಿ ಕೇಳಿದ್ದಾರೆ.
ಅದನ್ನು ನೋಡಿ, ಈಗ ಚಾರ್ಜ್ ಶೀಟ್ ಸಲ್ಲಿಸೋಕ್ಕೆ ಈಗಾಗಲೇ ಎಸ್ ಐ ಟಿ ಅವ್ರು ಕೇಳಿದ್ದಾರೆ. ರಾಜ್ಯಪಾಲರು ನಿರ್ಧಾರ ಮಾಡಲಿ, ಆ ನಿರ್ಧಾರದ ಮೇಲೆ ನಾವು ಪ್ರತಿಕ್ರಿಯೆ ಕೊಡ್ತೀವಿ ಆದಮೇಲೆ. Thank you.
Okay.